ಏನತ್ತೆ ಆವಾಗಿಂದ ಹಂಗೆ ಬಡ್ಕೊಂತ ಇದ್ದೀ? ಏನು ಹೇಳು, ಏನು ಮುಣ್ಗೋಗದೆ? ಏನಕ್ಕೆ ಯಾವ್ದೋ ಸಂಘದಾಗ ದುಡ್ಡು ಎತ್ಕೊಂತೀನಿ ಅಂತ ಹೋಗಿದ್ದಂತೆ? ಏನಕ್ಕೆ ದುಡ್ಡು? ಹಾಂ, ಏನು ಕೇಳಿ ದುಡ್ಡು? ನಮಗೂ ಇತ್ತವಮ್ಮ. ಹ್ಞೂ, ಒಂದು ಸೀರೆ ತಗೊಬೇಕು, ಒಂದು ಜಾಕೆಟ್ ಹೊಲ್ಸ್ಕೊಬೇಕು, ಒಂದು ಬೊಟ್ಟು ತಗೊಬೇಕು, ಒಂದು ಬಳೆ ತಗೊಬೇಕು ಅಂತ ನೀವೇನ ಕೊಡ್ತೀರಾ ನನಗೆ ಕಾಸು? ಲೇಯ್, ಯಾಕೆ ಕೊಡಲ್ಲ? ಯಾಕೆ ಕೊಡಲ್ಲ? ಅದ್ಯಾಕೆ ಅನ್ನ ತಿನ್ನೋ ಬಾಯಿಗ ಮಣ್ ತಿನ್ನೋ ಮಾತು ಮಾತಾಡ್ತೈತಿ ಸರೋಜಿ? ಯಾರತ್ತೆ ಕೊಡೋದು? ಯಾರು ಕೊಡೋದು ಹೇಳೋ? ಬಾಮ್ಮ ಇಲ್ಲಿ ಸಾವಿತ್ರಿ, ನಿಮ್ಮ ಮಾವನ್ ನಿಂಗೆ ಒಂದು ರೂಪಾಯಿನೂ ಕೊಡಲ್ಲೇನಮ್ಮ? ಕೊಟ್ಟಲ್ಲ ಅತ್ತೆ. ಯಾವಾಗ ಕೊಟ್ಟನ ಮಾವನ? ಯಾವಾಗ ಕೊಟ್ಟನ? ಓಹೋ, ನೀನು ಒಳ್ಳೆಯವಳಾಗ್ಬಿಡ್ಬೇಕಲ್ಲ ಎಲ್ಲಾರ ಮುಂದೆನವಾ, ಅದಕ್ಕೆ ಕೊಡ್ತಾ ಇಲ್ಲ ಅತ್ತೆ ಅಂತ ಮೆತ್ತಗೆ ಇಲ್ಪಿಸ್ಕೊಡ್ತಾ ಇದೀಯಾ ಬಂದ್ಬಿಟ್ಟು.
ಏಯ್, ನನ್ನೆಂಟ್ರ ಮೇಲೆ ಜಗಳಕ್ಕೆ ಹೋಗಿದ್ದೆ ಅಂದ್ರೆ ನೋಡ್ತಾ ನಾನು ಚೆನ್ನಾಗಿರಲ್ಲ. ಹಾಂ, ಯಾಕೆ ಸರೋಜಿ?
ಲೇ, ಯಾವಾಗ ಕೊಡ್ತಾನೆ ಮಾವನ ನಮ್ಮ ಕಾಸುಗಳ?
ಕೊಡ್ತಾನೋ ಕೊಡಲ್ಲ ಅದೆಲ್ಲ ಕತೆ ನಿಂಗೆ ಬೇಕಾಗಿಲ್ಲ. ಅರವತ್ತೈದು ಸಾವಿರ ರೂಪಾಯಿ ಏನಕ್ಕೆ ಬೇಕು ನಿಂಗೆ?
ವಾರ ವಾರ ಐನೂರು ರೂಪಾಯಿ ತಂದು ಬೇರೆ ಕಟ್ಟೋದಂತ ಯಮನ್ ಎಲ್ಲಿಂದ ತಂದು ಕಟ್ತಾಳ? ಕೂಲಿಗೆ ಹೋಗ್ತಾಳೇನೋ? ಹ್ಞೂ, ಕೂಲಿಗೆ ಹೋಗ್ತೀನಿ. ಏನಿವಾಗ ಏನಿವಾಗ?
ಲೇ, ಅವೆಲ್ಲ ಬೇಕಾಗಿಲ್ಲ. ಆ ಅಪ್ಪನೇನೋ ಬಿಂಕಗ ಅವನೇ ಮರ್ಯಾದಸ್ನಾಗೆ. ಆ ಅಪ್ಪನ ಹಂಗೆ ಇರಕ್ ಬಿಡ್ರಿ. ಯಾಕೆ ಆ ಅಪ್ಪನ ಬೀದಿ ಕೇಳಿತ್ರಿ ನೀವು? ಹಾಂ,
ಯಾರು ಬೀದಿ ಕೇಳಿತಾ ಇಲ್ಲ ಅತ್ತೆ, ಯಾರು ಬೀದಿ ಕೇಳಿತಾ ಇಲ್ಲ. ನೋಡ, ನೀನು ಹಿಂಗೆಲ್ಲ ಮಾಡಂಗಿದ್ರೆ ನಮ್ಮ ಮನೆಗೆ ಜಾಗ ಇಲ್ಲ ನಿಂಗ. ನಮ್ಮ ಮನೆಗೆ ಜಾಗ ಇಲ್ಲ ಅಂದ್ರೆ ಇಲ್ಲ, ಓದ್ತಾ ಇರ್ಬೇಕು ಮನೆ ಬಿಟ್ಟು ಆಚೆ. ಯಾರು ಕೇಳ್ತಾ ಇದೀಯ ಅತ್ತೆ ನೀನು? ಯಾರು ಕೇಳ್ತಾ ಇದೀಯಾ? ನಮ್ಮ ಮನೆಗ ಎರಡೆರಡು ವ್ಯವಹಾರ ನಡೆಯಲ್ಲ ಆಯ್ತಾ? ನಮ್ಮ ಮನೆಗೆ ಇರೋದು ಒಬ್ಬನೇ ಯಜಮಾನು. ನಿನಗೇನಕ್ಕೆ ಬೇಕು ದುಡ್ಡು? ಏನಕ್ಕೆ ಬೇಕು ದುಡ್ಡು? ಹೋಗಿ ಆ ಗುಂಪ ಕುತ್ಕೊಂಡು ಎಲ್ಲಾರ ಮೇಲೂ ಜಗಳ ಮಾಡ್ಕೊಂಡು ನೀನ್ ಕಟ್ಟುವಂತೊಬ್ಳು ನೀನ್ ಕಟ್ಟುವಂತೊಬ್ಳು ಜುಟ್ಟಿಗೆ ಇಟ್ಕೊಂಡು ಏನಕ್ಕೆ ಬೇಕು? ಏನಕ್ಕೆ ಬೇಕು ಹೇಳೋ?
ನೀನು ಹಿಂಗೆಲ್ಲ ಮಾಡಾಗಿದ್ರೆ ಮನೆ ಬಿಟ್ಟು ಆಚ್ಕೋಗಿ ಸರೋಜಿ. ಸುಮ್ಮನೆ ಇಲ್ದಿದ್ದೆಲ್ಲ ರಾಮಾಯಣ. ಊರಾಗಿನ ಹೆಂಗಸ್ರೆಲ್ಲ ಮನೆ ಹತ್ರಕ್ಕೆ ಬರೋದು ನಮ್ಗೆ ಇಷ್ಟ ಇಲ್ಲ. ಮನೆ ಬಿಟ್ಟು ಆಚ್ಕೋತಾ ಇರೋ.
ನೀನ್ಯಾರು ಹೇಳಕ್ಕ? ನೀನ್ಯಾರು ಹೇಳಕ್ಕ?
ನೋಡ, ನಮ್ಮ ಮನೆಗೆ ಹೆಂಗಸ್ರು ಯಾವತ್ತೂ ಈಚೆಗೆ ಬಂದಿಲ್ಲ. ದುಡ್ಡಿನ ವ್ಯವಹಾರಕ್ಕೂ ತಲೆ ಹಾಕ್ದವ್ರಲ್ಲ. ಬೇಕಾಗಿಲ್ಲ ನೀನು ಹಂಗೆ ದುಡ್ಡೆಲ್ಲ ಎತ್ಕೊಳೋದು. ಬಾಯಿ ಮುಚ್ಕೊಂಡು ಸಾವಿತ್ರಿ ಇದ್ದಂಗೆ ಇರಬೇಕು.
ಇನ್ನೇನ್ರ ಇದ್ದಂಗೆ ಇರಬೇಕು ಅನ್ನೋದೇನೋ ಕಾನೂನು? ನನ್ಗಿಷ್ಟ ಬಂದಂಗೆ ನಾನು ಇರ್ತೀನಿ.
ಜಾಸ್ತಿ ಮಾತಾಡ್ತಾ ಇದೀಯ ಸರೋಜಿ, ಇದೆಲ್ಲ ಲಾಯಕ್ ಇಲ್ಲ ನಿಂಕ.
ಏನಂತ ಲೈಕಿಲ್ಲ? ಏನು ಅದಕ್ಕೆ ನಾವೇನು ಒಂದು ರೂಪಾಯಿ ವ್ಯವಹಾರ ಮಾಡಂಗಿಲ್ಲ, ಪೇಟೆ ಕೋಟೆ ಓಡಾಡಂಗಿಲ್ಲ.
ಏನಕ್ಕೆ ಹೋಗ್ಬೇಕು? ಏನು ತಕೊಂಬೇಕು ಹೇಳು, ಏನು ತಕೊಂಬೇಕು ಹೇಳ. ನಾನು ನಿಮ್ಮ ಮಾವನ ಹತ್ರ ಮಾತಾಡ್ತೀನಿ, ಹೋಗಿ ತಕೊಂಬರೀಯ.
ನಮ್ಮ ಮಾವನ್ ಕೂಡ ಒಂದು ಸಾವಿರ ಎರಡು ಸಾವಿರ ನಾನು ಕೈ ಹಿಡ್ಕೊಂಡು ಕೂತ್ಕೊಳ್ಳ.
ಇನ್ನೇನಕ್ಕೆ ಬೇಕಮ್ಮ? ಇನ್ನೆಷ್ಟು ದುಡ್ಡು ಬೇಕು ನಿಂಕ? ಹಾಂ, ಇನ್ನೆಷ್ಟು ದುಡ್ಡು ಬೇಕು ನಿಂಕ? ಏನು ಸಂಸಾರಕ್ಕೆ ತಂದಾಗ್ತಾ ಇದೆಯಾ? ತಂದಾಗ್ತಾ ಇದೆಯೇನೆ?
ಹ್ಞೂ, ಇವಳೇ ಹೇಳು ಸಂಸಾರ ನಡೆಸ್ತಾ ಇರೋದು. ಏನು ಯಾರು ಇಲ್ಲ ಹಿಂದೆ ಮುಂದೆ ಅಂದ್ಬಿಟ್ಟು ಹಿಡ್ಕೊಂಡು ಜಾಡಿಸ್ತಾ ಇದ್ರ ಮನೆಯವರೆಲ್ಲರೂ ನನ್ನ. ನಾವ್ಯಾಕೆ ಜಾಡ್ಸೋಣ ನಿನ್ನ? ನಾವ್ಯಾಕೆ ಜಾಡ್ಸೋಣ? ನಮ್ಮ ಮನೆ ಮಾನ ಮರ್ಯಾದೆ ತೆಗಿಬೇಡ ಅಂತ ಹೇಳ್ತಾ ಇರೋದು ನಿಂಕ.
ಏ, ಏನದು?
ಬಾಪ ಬಾ, ನಂಕ ಯಾರು ಹಿಂದೆ ಮುಂದೆ ಇಲ್ಲ ಅಂತ ಮನೆ ಮಂದಿ ಎಲ್ಲ ಇಟ್ಕೊಂಡು ಜಾಡಿಸ್ತಾವ್ರು ನನ್ನನ್ನು. ಅಪ್ಪ, ನಾವು ನಿನ್ನೆಂದ್ರನ್ನ ಏನೂ ಬೈತಿಲ್ಲ. ಅವಳು ಏನು ಮಾಡವಳೆ ಅಂತ ಅವಳ ಬಾಯಿಗೆ ಕೇಳು.
ಏನೇ, ಏನು ಮಾಡಿದೆ?
ನಾನೇನು ಮಾಡ್ತೀನಿ? ನಾನೇನು ಮಾಡಿಲ್ಲ. ಸುಮ್ ಸುಮ್ಮನೆ ಮನೆ ಮಂದಿ ಎಲ್ಲರೂ ಸೇರ್ಕೊಂಡು ನನಗೆ ಬೈತಾವ್ರೆ.
ಸುಮ್ಮ ಸುಮ್ಮನೆ ಯಾಕೆ ಬೈತಾರೆ ನೀನೇನ? ಹಾಂ,
ಅರವತ್ತೈದು ಸಾವಿರ ರೂಪಾಯಿ ಲೋನ್ ಹೊತ್ಕೊಂತಾವಳಪ್ಪ, ವಾರಕ್ಕೆ ಐನೂರು ರೂಪಾಯಿ ಕಟ್ಟೋದಂತೆ. ಹ್ಞೂ, ಅರವತ್ತೈದು ಸಾವಿರ ರೂಪಾಯಿ.
ಯಾರು?
ಇವಳೇ ಹತ್ತು ಜನ ಗುಂಪು, ವಾರಕ್ಕೆ ಐನೂರು ರೂಪಾಯಿ ಕಟ್ಟೋದು.
ಹೌದೇನೆ? ಹಾಂ, ಏನಕ್ಕೆ ದುಡ್ಡು ಅದು ನಿಂಕ? ಏನಕ್ಕೆ ದುಡ್ಡು ಏನಕ್ಕೆ ಅಂತ ಕೇಳ್ತಾ ಇರೋದು ನಾನು.
ನಾನು ಅಂಗಡಿ ಹಾಕೊಂತೀನಿ, ಅಂಗಡಿ ಹಾಕೊಂಡು ಅಂಗಡಿ ಮೇಲೆ ಕುತ್ಕೊಂತೀನಿ, ನಂಗೆ ದುಡಿಯೋಕ್ಕಾಗಲ್ಲ.
ಇರೋದು ಮೂವತ್ತು ಮೂವತ್ತೈದು ಮನೆ. ಆ ಪಂಡಿತರ ಅಂಗಡಿಗೆ ವ್ಯಾಪಾರ ನಡೆಯಲ್ಲ, ನೀನು ಅಂಗಡಿ ಹಾಕೊಂಡು ಏನು ಮಾಡ್ತೀಯ? ಗೊಂಗಡಿ ಹಾಕಂತೀಯಾ? ಹಾಂ, ಅಂಗಡಿ ಎತ್ತಿ ಗೊಂಗಡಿ ಹಾಕೊಂಬಿಡು. ಊನಲ್ಲೇ ದೊಡ್ಡನೆ ಕರೆಕ್ಟಾಗಿ ಹೇಳ್ದೆ, ಅಂಗಡಿನ ಗೊಂಗಡಿ ಹಾಕೊಂಬಿಡ್ಲೆ. ಹ್ಞೂ, ಪಂಡಿತ್ರೇನು ಒಣಗಿ ಹೊಡಿತಾವ್ರೆ ಪಾಪ. ಎಲ್ಲ ತಿನ್ನೋ ತಿಂಡಿಗಳು ಮೂರ್ನಾಲ್ಕು ದಿವಸ ಯಾರು ತಗೊಂಡು ಹೋಗಿಲ್ಲ ಅಂತಂದ್ರೆ ಎಲ್ಲ ಮುಗ್ಲಾಸ್ನೆ ಬರ್ತವೆ, ಎಲ್ಲ ಮೂಟೆ ಕಟ್ಕೊಂಬಂದಲ್ಲ ಬಿಸಾಕ್ತಾರೆ. ಯಾಕೆ ಪಂಡಿತ್ರೆ ಅಂದ್ರೆ ಅಯ್ಯೋ ವ್ಯಾಪಾರನೇ ಇಲ್ಲ ಹೋಗಪ್ಪ, ಬುದ್ಧಿ ಇಲ್ದ್ರ ಬಂಡವಾಳ ಹಾಕ್ತೀನಿ ನಾನು ಅಂತಾರೆ. ಹಾಂ, ನೀನು ಅಂಗಡಿ ಹಾಕೊಂಬಿಟ್ಟು ಭಯ ಪಡ್ಕೋ. ನಮ್ಮೂರಾಗಿರೋದೇ ಮೂವತ್ತೆರಡು ಮನೆ, ಇದ್ರಾಗ ಈ ಅಮ್ಮನ್ಗ ಹ್ಞೂ ಅಂಗಡಿ ಬೇರೆ. ಅಯ್ಯೋ ಭಗವಂತ, ಇವಳು ಕೆಲ್ಸಕ್ಕೆ ಬಾರ್ದು ಮಾತುಗಳು ಇವಳು. ಅಯ್ಯೋ ಏ ಸಾವಿತ್ರಿ ಬೈಲೆ ನೋಡು, ನಮ್ಗೆ ಯಾವುದು ಲೋನು ಪಾನು ಏನೂ ಬೇಕಾಗಿಲ್ಲ. ತ್ವಾಟದಾಗ ಬೇಕಾದಷ್ಟು ಕೆಲಸ ಅದೇ, ಮನೆಗೆ ಬೇಕಾದಷ್ಟು ಕೆಲಸ ಅದೇ. ಕೆಲ್ಸದ ಕಡೆ ಗಮನ ಕೊಟ್ಟು ಕೆಲಸ ಮಾಡ್ದೋ ಸರಿ, ಇಲ್ಲ ಅಂತಂದರೆ ನಾನು ನಿನ್ನ ಏನು ಮಾಡ್ತೀನಿ ಅಂದರೆ ಅದು ಮಾಡ್ತೀನಿ ನೋಡು.
ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ ಅಷ್ಟೇ.
ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ನಮ್ಮ ಮನೆಗೆ ಇರಬೇಡ ನೀನು. ನಮ್ಮ ಮನೆಗೆ ಇರು ಕೂರ್ದು ಮನೆ ಬಿಟ್ಟು ಹೋಗ್ತಾ ಇರು, ಓದ್ತಾ ಇರೋ ಮನೆ ಬಿಟ್ಟು. ನೀನು ಹೋಗಿದ್ದು ಒಂದು ಎರಡು ದಿವಸಕ್ಕೆ ನಾನು ನಿನ್ನ ಮದುವೆ ಆಗ್ತೀನಿ.
ಅದಂಗೆ ಮದುವೆ ಆಗ್ಬಿಡ್ತೀಯಾ? ಅದು ಹೆಂಗೆ ಮದುವೆ ಆತೀಯಾ?
ಲೇ, ನಮ್ಮ ಮನೆಗೆ ಎಲ್ಲರ ಜೊತೆಗೆ ಹೊಂದ್ಕೊಂಡು ಕೆಲಸ ಮಾಡೋರು ನಮಗೆ ಬೇಕಾಗಿರೋದು. ಮೂರು ಮೂರು ದಿವ್ಸಕ್ಕೂ ಜಗಳ ಮಾಡ್ಕೊಳ್ಳೋದೆಲ್ಲ ಬೇಕಾಗಿರೋದು ನಮ್ಕ. ನಿಂದೇನೇ ರಾಮಾಯಣ? ಏನು ನಿಂದು ರಾಮಾಯಣ? ತೆಗೆದು ಕಪಾಳಕ್ಕೆ ಕೊಟ್ಟರೆ ಮುಕ್ಕಾಗ ಭಯ ಕೂಡ ರಕ್ತ ಬಂದ್ಬಿಡ್ಬೇಕು. ಬದ್ಮಾಶ್ ತಕೊಂಬಂದು ಚೇಷ್ಟಿಗೆ ಮಾಡ್ತೀಯ, ಚೇಷ್ಟಿಗಳು.
ಈ ಒಂದು ಕಿತ ಲೋನ್ ಎತ್ಕೊಂಡು ನಂಗೆ ಅರವತ್ತೈದು ಸಾವಿರ ಲೋನ್ ಎತ್ಕೊಟ್ಬಿಡ, ನೀನು ಹೇಳ್ದಂಗೆ ಕೇಳ್ತೀನಿ. ಹ್ಞೂ, ಈ ಅಮ್ಮನು ವಾರ ವಾರ ಹೋಗಿ ಅಲ್ಲಿ ಕುತ್ಕೊಂಡು ಕಾಸು ಕಟ್ಬಿಟ್ಟು ಬರೋದು. ಏನಪ್ಪ ಇಂಥ ಕರ್ಮ? ಏನು ಇಂಥ ಕರ್ಮ? ಹಾಂ,
ಏನಕ್ಕೆ ಎಷ್ಟೊಂದು ದುಡ್ಡು ಏನಕ್ಕಂತ ಹೇಳು.
నాకు ಬೇಕು, ನನ್ನ ಹತ್ರ ಇಟ್ಕೊಂಡಿರ್ತೀನಿ, ಒಂದು ರೂಪಾಯಿ ಖರ್ಚು ಮಾಡಲ್ಲ.
ನಾವು ಒಬ್ಬನ ಹತ್ರ ಮಾತಾಡಿ ಈಸ್ಕೊಡ್ತೀನಿ ಬಿಡು, ಈಸ್ಕೊಡ್ತೀನಿ ಬಿಡು.
ಮಾವನ್ ಕೊಡಲ್ಲ, ನೂರಾರು ಕಾರಣಗಳು ಕೇಳ್ತಾನೆ ಮಾವನು. ಎಲ್ಲ ಒಂದು ರೂಪಾಯಿ ಕೊಡು ಅಂತೇಳಿ ನೋಡೋಣ, ಕಾರಣ ಕೇಳ್ತಾನೆ.
ಕಾರಣ ಕೇಳಿದ್ರೆ ಕೊಡಕ್ಕೆ ನಮ್ಮ ಅಪ್ಪನೇ ದಡ್ಡನ್ ಕಂಡಿದ್ಯಾ? ಹಾಂ, ದಡ್ಡನ್ ಕಂಡಿದ್ದೀನಿ ನೋಡ. ನಮ್ಮ ಮನೆಗೆ ಗುಜ್ರಿ ಶೋಕಿಗ್ಲೆಲ್ಲ ನಡೆಯಲ್ಲ. ಬಾಯಿ ಮುಚ್ಕೊಂಡು ಇರಂಗಿದ್ರೆ ಇರ್ಬೇಕು ನೀನು.
ನಾನು ಬಾಯಿ ಮುಚ್ಕೊಂಡು ಇರ್ಬೇಕಂತಂದ್ರೆ ಅರವತ್ತೈದು ಸಾವಿರ ರೂಪಾಯಿ ಲೋನ್ ಎತ್ಕೊಡು. ನಡಿ ಅಲ್ಲಿ ಸೈನ್ ಹಾಕಿಯಾ.
ನನ್ಕೇನು ಗ್ರಾಚಾರ? ನಾನು ಸೈನಾಗಕ್ಕ ನಿಮ್ಮ ಅಮ್ಮನ ಫೋನ್ ಮಾಡಿ ಕರ್ಸ್ಕೊಂಡು ನಿಮ್ಮ ಅಮ್ಮನ ಹತ್ರ ಹಾಕ್ಸ್ಕ ಸೈನು. ನಾನೇ ಹಾಕ್ಲಿ ಸೈನು? ಇಷ್ಟ ಇದ್ರೆ ಇರೋ, ಇಲ್ಲ ಅಂತಂದ್ರೆ ಜಾಗ ಖಾಲಿ ಮಾಡ್ತಾ ಇರೋ. ನಂಗೂ ಸಾಕಾಗ್ಬಿಟ್ಟದೆ ನಿನ್ನ ಹತ್ರ ಬಡ್ಕೊಂಡು ಬಡ್ಕೊಂಡು.
ಅದು ಹೆಂಗೆ ಕಾಲಿಗೆ ಬಿಟ್ಲ ಗೊಬ್ಬ ಮುಂಡೆ. ಯಾವಾಗ ನೋಡಿ ಏನನ ಒಂದೊಂದು ಏತ್ವ ತೆಗಿತಾ ಇರ್ತಾಳೆ. ಹೇಳು ಹೊಟ್ಟೆ ಹುಟ್ಟು ಹೋಗ. ಅದೇ ನಾನು ಇಲ್ಲಿರಲ್ಲ, ನಾವು ಅಮ್ಮನವ್ರ ಮನೆಗೆ ಹೋಗ್ತೀನಿ.
ನಿಮ್ಮ ಮಾವನ ಆ ಮನೆಗೆ ಅವನೇ ಹೋಗಿ ಕೇಳ್ಬಿಟ್ಟು ಹೋಗು. ಹ್ಞೂ, ಕೇಳ್ಬಿಟ್ಟು ಹೋಗು. ತಿರ್ಗಾ ನಿಮ್ಮ ಅಮ್ಮನ ಕರ್ಕೊಂಬರೋದು, ನಿಮ್ಮ ಮಾವನ ನಂಬಿಕೆ ಅಂತ ತಿಳಿಲ್ಲ, ಹೆಂಗೆ ಬಂದ್ಲು ಊರ್ಕ ಅಂತ ನಿಮ್ಮ ಅಮ್ಮನ ಮೇಲೆ ಜಗಳಕ್ಕೆ ಹೋಗೋದು, ಅದೆಲ್ಲ ರಾಮಾಯಣ ಯಾಕ? ನಿಮ್ಮ ಮಾವನ ಅವನೇ ಹೋಗಿ ಅಲ್ಲಿ ಕೇಳ್ಬಿಟ್ಟು ಎಲ್ಲಿಗೆ ಬೇಕೋ ಅಲ್ಲಿಗೆ ಹೋಗಮ್ಮ, ನಿನ್ನಿಷ್ಟ.
ಇಷ್ಟು ಅವಮಾನ ಆದಮೇಲೆ ನಾನು ಈ ಮನೆಗಿರಲ್ಲ. ಇರಲ್ಲ ಅಂದರೆ ಇರಲ್ಲ. ಒಂದು ನಿಮಿಷ ಈ ಮನೆಗೆ ನಾನು ಇರಲ್ಲ.
ಲೇ ಹೋಗೆ ಹೋಗು, ಎತ್ತತ್ತೀಯ ಹೋಗು, ಒಟ್ಟೋಗೆ ಒಟ್ಟೋಗು, ನಿಂಗೆ ಬರ್ಬಾರ್ದು ರೋಗ ಬಂದು ಸಾಯ.
ಲೇ, ಜಾಸ್ತಿ ಮಾತಾಡಿದ್ರೆ ಚೆನ್ನಾಗಿರಲ್ಲ ನೋಡ್ಕ.
ಲೇ ಹೋಗೆ ಲೇ ಹೋಗೆ, ಹೊಸ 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 ಎಂಟ್ರು ತತ್ತೀನಿ. ಹ್ಞೂ ನಮ್ಮ ದೊಡ್ಡವನ್ಕ ನೋಡ್ತಾ ಇರೋ, ಹೊಸ ಎಂಟ್ರು ತತ್ತೀನಿ ನಾನು.
ಹಾ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಹೋಗಿ.
ಕೊಟ್ಟಿದ್ಯಾ ಕೊಟ್ಟಿದ್ಯಾ ನಿನ್ನ ಮಕ್ ನೋಡು, ನೀನು ಕೊಟ್ಟು. ಲೇ ಆ ಗೀತಾ ಅನ್ಕೋ ಒಂಚೂರು ಕಾಪಿ ಕೊಡ್ಲೆ. ಏ ಗೀತಾ, ಗೀತಾ ದೊಡ್ಡನ್ಕ ಒಂಚೂರು ಕಾಪಿ ಅಂತ ಇಕ್ಕೊಡೋಗು. ಆವಾಗ ಎತ್ತೊಟ್ಟಾಗಿದ್ದೆ ನೀನು.
ಆಗ ಮೇಲೆ ಹೋಗಿ ಮಲ್ಕೊಂಬಿಟ್ಟಿದ್ನ, ಅಪ್ಪನ ತಿಗ್ಲು ಬಿತ್ತು.
ಆಯಾ ಅವನ್ಕೆಲ್ಲ ದಿಕ್ಲು ಬಿದ್ರೆ ಆತದ? ಬಾ ಕಾಪಿ ಕೊಡ್ ಬಾ. ಲೇ ದಾರ್ ಬಿಡೆ, ಲೇ ದಾರ್ ಬಿಡೆ.
ಕಾಪಿನ ಟೀನಾ?
ಯಾವುದೋ ಒಂದು ದಿಕ್ಕು. ಯಾವ್ದಾ ಕಾಪಿನ ಟೀನಾ ನಿಂಗ? ನಂಗೆ ಟೀ ಬೇಕು. ಸರಿ ಟೀನ ಇಕ್ಕೋಗುವ, ಪಂಡಿತ್ರ ಅಂಗಡಿ ಹೋಗಿ ಇದು ಬಂದ್ ರೊಟ್ಟಿಗೆ ತಕೊಂಬತ್ತೀನಿ, ಅಷ್ಟೊತ್ತಿಗೆ ಇಕ್ಕು.
ಬೇಡ ಬೇಡ, ಗುಡ್ಡೆ ಬಿಸ್ಕೆಟು ಆಮೇಲೆ ಪಾಕೆಟು ರಸ್ಕು ಎಲ್ಲ ಬರ್ತದಲ್ಲ ಹತ್ತು ರೂಪಾಯಿದು, ಅವು ತಕೊಂಬಂದ್ರೆ ಬನ್ನೆಲ್ಲ ಬೇಡ, ಚೆನ್ನಾಗಿರಲ್ಲ.
ಹ್ಞೂ ಸರಿ ಅವೇ ತಕೊಂಬತ್ತೀನಿ ಬಿಡು, ಅವೇ ಅವು.
ಈ ಬನ್ನೆಲ್ಲ ತಿಂದರೆ ಚೆನ್ನಾಗಿರಲ್ಲ, ಹೊಟ್ಟೆ ನೋವೆಲ್ಲ ಬರ್ತದೆ.
ಹ್ಞೂ ಅದೇ ಅದೇ.
ಬನ್ನು ತಕೊಂಬಂದ್ರು ಅದನ್ನ ಕೊಯ್ದ್ಬಿಟ್ಟು ಎರಡು ಪೀಸ್ ಮಾಡಿ ಹೆಂಚ್ ಮೇಲೆ ಹಾಕಿ ಬಿಸಿ ಮಾಡ್ಕೊಂಡು ತಿನ್ಬೇಕು. ಅಪ್ಪ ಜೀತಿ ಎಲ್ಲ ಯಾಕೆ ಬೇಕು? ರಸ್ಕೆ ಬರ್ತೈತಲ್ಲ ಹತ್ತು ರೂಪಾಯಿದು, ಒಂದು ಮೂರು ಪ್ಯಾಕೆಟ್ ತಂದ್ರೆ ಆಯ್ತಪ್ಪ.
ಹ್ಞೂ ಅವೇ ತಕೊಂಬೋಗ. ಹ್ಞೂ ಟೀ ಕೊಪ್ಪಕ್ಕೆ ತಗೊಂಬತ್ತೀನಿ ತಡಿಯಾ.
ಸಾಯಂಕಾಲಕ್ಕೆ ಏನು ಮಾಡಲಿ ಮವ ಅಡುಗೆ?
ಏನೋ ಒಂದು ಮಾಡಮ್ಮ. ಸಾವಿತ್ರಿನ ಕೇಳು ಏನು ಮಾಡ್ಬೇಕಂತ, ಇಲ್ಲ ನಮ್ಮ ಅಮ್ಮನ ಕೇಳು.
ಹ್ಞೂ ಸರಿ ಆಯಿತು.
ಸಾವಿತ್ರಿ, ಸಾವಿತ್ರಿ ಹೋಗು, ಗೀತ ನೀನು ಸೇರ್ಕೊಂಡು ಏನು ಅಡುಗೆ ಮಾಡೋಗ್ರಿ.
ಏನು ಮವ? ಏ, ಬೆಳಗ್ಗೆ ಸಾರಾಯ್ತಲ್ಲ.
ಹೌದಾ? ಚಪಾತಿ ಏನೇನು ಮಾಡ್ಬಿಡೋಗಿ, ಚಪಾತಿನ ಏನೋ ಆಲೂಗಡ್ಡೆ ಪಲ್ಯನ ಏನನ್ನ.
ಹಾಗಾದ್ರೆ ಮುದ್ದೆ ಮಾಡೋದು ಬೇಡ, ಇಬ್ರು ಸೇರ್ಕೊಂಡು ಏನೋ ಬಿರಿ ಬಿರಿ ಅಡುಗೆ ಮಾಡೋಗ್ರಮ್ಮ. ಗೀತಾ ಇಲ್ಲ?
ಟೀ ಟೀ ಇತ್ತಾಳೆ.
ಇಬ್ರು ಸೇರ್ಕೊಂಡು ಬಿರಿ ಬಿರಿ ಅಡುಗೆ ಮಾಡೋಗ್ರಿ.
ಮೋ ಎತ್ತಮ್ಮ ಗೀತಾ ಅವ್ರ ಅಮ್ಮನ?
ಆಯ್ ಊರ ಹತ್ರಕ್ಕೆ ಹೋಗಿ ಬರ್ತೀನಿ ಅಂತ ಹೋದ್ಲು.
ಓ ಹೋಲ್ ಬಿಡು. ಹ್ಞೂ ಬಿಡು, ಗೀತಾ ಅಡುಗೆ ಮಾಡ್ತಾಳೆ, ಸಾವಿತ್ರಿನೂ ಆ ಗೀತಾ ಇಬ್ರು ಸೇರ್ಕೊಂಡು. ಏ ಮಾಡೋಗ್ರಿ ಅಡುಗೆ.
ಏ ಗೀತಾ, ಗೀತಾ ಏನತ್ತೆ? ಟೀ ನಮಗೂ ಹಂಗೆ ಇಕ್ಕಮ್ಮ, ನಿಮ್ಮ ದೊಡ್ಡ ತಕೊ ನಂಗೂ ಎಲ್ಲ ಹಂಗೆ ಇಕ್ಬಿಡು. ಹ್ಞೂ ಸರತ್ತೆ. ಸಾವಿತ್ರಕ್ಕ ನಿಂಕಟ್ಟಿ? ಹ್ಞೂ ನಂಗೆ ಹಂಗೆ ಇಕ್ಬಿಡಮ್ಮ, ಚಪಾತಿ ಕಲಿಸ್ತೀನಿ. ಹ್ಞೂ ಸರತ್ತೆ. ಸಾವಿತ್ರಕ್ಕ ಹುಡುಗ್ರೆ ಹೋಗಿ ಬರೋದು? ಇವತ್ತು ರಾತ್ರಿಗೆ ಬಂದ್ಬಿಡ್ತಾರೆ. ಫೋನ್ ಮಾಡಿದ್ನು ರಾಮು, ಇವತ್ತು ರಾತ್ರಿಗೆಲ್ಲ ಬಂದ್ಬಿಡ್ತಾರೆ. ಸಾವಿತ್ರಿನೂ ನೀನು ಸೇರ್ಕೊಂಡು ಬಿರಿ ಬಿರಿ ಕೆಲಸ ಎಲ್ಲ ಮುಗಿಸ್ಕೊಂಡ್ರಮ್ಮ ಗೀತಾ. ಹ್ಞೂ ಸರತ್ತೆ.
ಮುಂದುವರಿಯುವುದು.